ಅವ್ರವ್ರ ಕಿತ್ತಾಡ್ತಿರ್ತಾರೆ, ಕಿತ್ತಾಡಿ ಏಕವಚನಕ್ಕೂ ಹೋಗ್ಬಿಟ್ಟಿರ್ತಾರೆ. ಮತ್ತೆ ಅಲ್ಲಿ ಬ್ರೇಕ್ ಬಂದಾಗ ಮತ್ತೆ ಏನಣ್ಣ ಚೆನ್ನಾಗಿದೆಯನ್ನ ಅಂತಿರ್ತಾರೆ.
Pratidhvaniಯ ವೀಕ್ಷಕರಿಗೆ ನಮಸ್ಕಾರ. ನಾನು ರಂಜಿತಾ. ಇವರು ಕರ್ನಾಟಕದ ಖ್ಯಾತ ಸಾಹಿತಿ, ಸಾಮಾಜಿಕ ಕಾರ್ಯಕರ್ತ ಮತ್ತು ರಾಜಕಾರಣಿ.
ಇವತ್ತು ದುಡ್ಡಿದ್ರೆ ಮಾತ್ರ ರಾಜಕಾರಣ ಅಂತಿದೆ. It is going to change.
ಇವರು ಭ್ರಷ್ಟಾಚಾರ ವಿರುದ್ಧ ತಮ್ಮ ಕಠಿಣ ಹೋರಾಟಕ್ಕಾಗಿ ಪ್ರಸಿದ್ಧರಾಗಿದ್ದಾರೆ.
ಈ ಒಬ್ಬನೇ ನಾನೇ ಎಲ್ಲ ಒಳ್ಳೆಯವನು, ನಾನೇ ದೊಡ್ಡವನು, ನಾನೇ ಶ್ರೇಷ್ಠ, ಎಲ್ಲರೂ ನನ್ನಿಂದ ಬರ್ಬೇಕು ಅಥವಾ ನನ್ನ ಮಾತು ಕೇಳ್ಬೇಕು ಅಥವಾ ನಾನ್ ಪಾಠ ಕಲಿಸ್ತೀನಿ, ಈ ದುರಹಂಕಾರದ ಹೀರೋಯಿಸಮ್.
ಇವರ ಕೃತಿಗಳು ಮತ್ತು ಕವಿತೆಗಳು ಸಮಕಾಲೀನ ಸಮಸ್ಯೆಗಳನ್ನು ಕುರಿತು ಗಂಭೀರ ಚಿಂತನೆಗಳನ್ನು ನೀಡುತ್ತವೆ.
ಇವತ್ತಿನ ನಮ್ಮ ಸಿನಿಮಾಗಳಂತೂ ಏನು ಗನ್ ಹಿಡ್ಕೊಂಡ್ರೆ ಟಕ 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 ಅಂತ, ಇವನು ಗನ್ನಲ್ಲಿ 1000 ಜನ ಕೊಂದಾಕ್ಬಿಡ್ತಾನೆ, ಆ ಕಡೆ ಇರೋ 1000 ಗನ್ ಬುಲೆಟ್ ಬಂದ್ರು ಇವನು ಏನು ಆಗೋದಿಲ್ಲ. ಇದನ್ನ ನೋಡಿ ನೀವು ಇದನ್ನ ಹೀರೋಯಿಸಮ್ ಅಂದ್ಕೊಳ್ಬೇಡಿ, ಇವೆಲ್ಲ ಸುಳ್ಳು, ಫೇಕ್ ಫೇಕ್ ಇವೆಲ್ಲ. ಹಾಗಾಗಿ ಹೀರೋಗಳಾಗಬೇಡಿ, ಲೀಡರ್. ಕಳೆದ 10 ವರ್ಷಗಳಲ್ಲಿ ಈಗ ನರೇಂದ್ರ ಮೋದಿ ಅವರು ಯಾರು ಇಂಟರ್ವ್ಯೂ ಕೊಡ್ತಾ ಇಲ್ಲ ಅನ್ನುವಂಥ ವಾತಾವರಣದಲ್ಲಿ ಇವೆಲ್ಲ ನೋಡಿದಾಗ ಮಾಧ್ಯಮಗಳ ಶಕ್ತಿ ಕುಂದಿರೋದು ನಮಗೆ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಿದೆ. ಇವತ್ತಿನ ಮಾಧ್ಯಮಗಳು ಬಹಳ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಯಲ್ಲಿವೆ. ದೃಶ್ಯ ಮಾಧ್ಯಮದಲ್ಲಂತೂ ಬಹುತೇಕವಾಗಿ ಕನ್ನಡ ದೃಶ್ಯ ಮಾಧ್ಯಮದಲ್ಲಿ ವೃತ್ತಿ ಧರ್ಮ ಇಲ್ಲ, ಅದೊಂದು ಪಕ್ಕಾ ಏನಂತಾರೆ ಅಲ್ಲ, ದಂಧೆ ದಂಧೆ. ಇವತ್ತೊಂದು ಸ್ಟೋರಿ ಹಾಕ್ತೀವಿ, ರಾತ್ರಿ ಸಂಜೆ 6 ಗಂಟೆಗೆ ದೊಡ್ಡ ಹಗರಣ ಬಹಿರಂಗ. ಸಂಜೆ 6 ಗಂಟೆಗೆ ಜನ ನೋಡ್ತಿರ್ತಾರೆ, ಅದಿಲ್ವೇ ಇಲ್ಲ. ಯಾಕಂದ್ರೆ ಮಧ್ಯದಲ್ಲಿ ಡೀಲ್ ಆಗಿಲ್ಲ. ನಾವು ಎಲ್ಲ ದಾಖಲೆಗಳನ್ನ ಇಟ್ಟು ಪತ್ರಿಕಾಗೋಷ್ಠಿ ಮಾಡಿದಾಗಲೂ ನೋಡ್ತೀವಿ, ಮಾರನೇ ದಿವಸ ಪತ್ರಿಕೆಗಳಲ್ಲಿ ಬಂದಿಲ್ಲ, ಮಾಧ್ಯಮಗಳಲ್ಲಿ ಬಂದಿಲ್ಲ. ಯಾಕೆ ಅಂತ ಕೇಳಿದ್ರೆ ಸರ್ ನಮಗೆ ನೋಟಿಸ್ ಬಂದಿದೆ ಅಂತ ಹೇಳ್ತಾರೆ.